ರೆಗ್ಯುಲೇಟರ್ ಹತ್ತಿರ ಬೆಂಕಿ ಆದಾಗ ಯಾವ ರೀತಿಯಾಗಿ ಆರಿಸಬೇಕು? ಇದನ್ನೇನ್ ಮಾಡಬೇಕು? ಗೋಣಿ ಚೀಲ ಅಥವಾ ಕಾಟನ್ ಬಟ್ಟೆ, ಇದನ್ನ ಏನ್ ಮಾಡಬೇಕು? ಕವರ್ ಅಪ್ ಮಾಡಬೇಕು.
ಹಸಿ ಮಾಡ್ಬೇಕು.
ಕವರ್ ಅಪ್ ಮಾಡುವ ಮೂಲಕ ನಾವು ಬೆಂಕಿಯನ್ನು
ಹಂಗೈತ್ರಿ ಮತ್ತೆ.
ಈ ರೀತಿ ಚಪ್ಪಾಳೆ ತಟ್ಟ್ರಿ ಎಲ್ಲ. ಈಗ ಅದನ್ನೇನ್ ಮಾಡ್ಬೇಕು? ನಾವು ಮೊದಲಿಗೆ ಕವರ್ ಅಪ್ ಮಾಡಬೇಕು. ಕವರ್ ಅಪ್ ಮಾಡಿ ಅದನ್ನ ತೆಗಿಬಾರ್ದು. ಕವರ್ ಅಪ್ ಮಾಡಿದ ಕೂಡಲೇ ಅದನ್ನ ರೆಗ್ಯುಲೇಟರ್ ಅನ್ನ ಆಫ್ ಮಾಡಬೇಕು. ಒಳಗಿನ ರೆಗ್ಯುಲೇಟರ್ ಅನ್ನ ಆಫ್ ಮಾಡಬೇಕು. ಅವಾಗ ಏನಾಗುತ್ತೆ? ಅದು ಒಂದು ಸೋರಿಕೆ ಆಗಿರುವಂತಹ ಅನಿಲ ಬಂದಾಗತ್ತ. ವಾತಾವರಣದೊಂದಿಗೆ ಆಮ್ಲಜನಕದ ಸಂಪರ್ಕ ಕಡಿತ ಆಗತ್ತೆ. ಈ ರೀತಿಯಾಗಿ ನಾವು ಈ ರೆಗ್ಯುಲೇಟರ್ಗೆ ಹೊತ್ತಿಕೊಂಡಿರುವಂತಹ ಬೆಂಕಿಯನ್ನ ನಾವು ಈ ರೀತಿಯಾಗಿ ನಂದಿಸಬಹುದು. ಯಾರಾದರೂ ನೀವು ಬಂದು ಒಂದ್ಸಲ ಪ್ರಯತ್ನ ಮಾಡ್ತೀರಿ, ಮಾಡ್ರಿ. ಸಾರ್ವಜನಿಕ.
ಹಾ.
ಆಕ್ಸಿಜನ್ ಬಂದ ಇದು ರೂಮ್ದಾಗ, ಅಡಿಗೆ ರೂಮ್ದಾಗ ಮಾಡೋದು ಆಕ್ಚುಲಿ.
ಹಾ.
ಇಲ್ಲ ಗಾಳಿ.
ಇಲ್ಲಿ ಆಕ್ಸಿಜನ್ ಜಾಸ್ತಿ ಸಿಗ್ರಿ ಅದು. ಹಾ.
ಅದಕ್ಕೆ ಹೆಂಗ ಗಾಳಿ ಸಿಗಬಾರ ಅಷ್ಟೇ.
Right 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 right. ಹಾ.
ಇದನ್ನೇನ್ ಮಾಡಿರ್ಬೇಕು? ಇದು ಕಾಟನ್ ಬಟ್ಟೆಯನ್ನು ಬಳಕೆ ಮಾಡಬೇಕು. ಪಾಲಿಸ್ಟರ್ ಬಟ್ಟೆ ಬಳಕೆ ಮಾಡಬಾರ್ದು, ಅದರಿಂದ ಆರಲ್ಲ. ಕಾಟನ್ ಬಟ್ಟೆ, ಗೋಣಿ ಚೀಲ ಇಂತಹ ಏನು ಬಟ್ಟೆಗಳನ್ನ ಬಳಕೆ ಮಾಡಬೇಕು. ಬಳಕೆ ಮಾಡಿದರೆ ರೆಗ್ಯುಲೇಟರ್
ಹಾ, ಏನ್ ಮಾಡ್ರಿ? ಹಾ.